ಬೇಕೇ ಬೇಕು, ಬೇಕೇ ಬೇಕು.
ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲಲ್ಲಿ 15 ಗಡುವುಗಳನ್ನು ಕೇಂದ್ರ ಸರ್ಕಾರ ಹೊಸತಾಗಿ ತಂದಿದೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವುದೇ ಕಾರಣಕ್ಕೂ ನಮ್ಮ ವಕ್ಫ್ ಮಸೂದೆಯನ್ನು ನಿರ್ನಾಮ ಮಾಡಲಿಕ್ಕೆ ಪ್ರಯತ್ನ ಮಾಡಬಾರ್ದು.
ಇನ್ನೂ ಕೂಡ ಕೋರ್ಟ್ ಕಚೇರಿಗಳಲ್ಲಿ ಹಳೆ ಕಾಲದ ಡಾಕ್ಯುಮೆಂಟ್ಸ್ಗಳು ಕೂಡ ಆನ್ಲೈನಲ್ಲಿ ಅಪ್ಲೋಡ್ ಆಗಲಿಲ್ಲ. ಎಷ್ಟೋ ವರ್ಷಗಳ ನಮ್ಮ ಮುಂದೆ ನಮ್ಮ ಪೂರ್ವಜರು ಮಾಡಿದಂತಹ ದಾಖಲಾತಿಗಳನ್ನು ಹೇಗೆ ಎಲ್ಲ ಆನ್ಲೈನಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ? ವಕ್ಫ್ ಟ್ರೈಬ್ಯುನಲ್ಗಳಿಗೆ ಇದು ವಕ್ಫ್ ಆಸ್ತಿಯ ಅಲ್ಲ ಎಂಬ ತೀರ್ಮಾನ ಮಾಡುವ ಹಕ್ಕು ವಕ್ಫ್ ಟ್ರೈಬ್ಯುನಲ್ಗಳಿಗಿದೆ. ಜಿಲ್ಲಾಧಿಕಾರಿ ಬಂದು ಇದು ವಕ್ಫ್ ಟ್ರೈಬ್ಯುನಲ್ ಅಲ್ವಾ ಅಂತ, ವಕ್ಫ್ ಆಸ್ತಿ ಅಲ್ವಾ ಅಂತ 2 ವರ್ಷಕ್ಕೆ ಒಮ್ಮೆ ಬರುವ ಜಿಲ್ಲಾಧಿಕಾರಿ ಹೆಂಗೆ ತೀರ್ಮಾನ ಮಾಡ್ತಾನೆ? ಆರ್ಟಿಕಲ್ 29, 30 ಮೈನಾರಿಟಿಗಳಿಗೆ ಕೊಟ್ಟಂಥ ಅಧಿಕಾರಗಳು ಇವರು ಏನು ಮಾಡ್ತಾ ಇದ್ದಾರೆ?
ವಕ್ಫ್ ಬಿಲ್ಲನ್ನು, ವಕ್ಫ್ ಮಸೂದೆಯನ್ನು ನಿಲ್ಲಿಸಿ, ನಿಲ್ಲಿಸಿ.
ಏನಕ್ಕೆಂದರೆ ಒಂದು ಸಮುದಾಯವನ್ನು ಒಂದು ಇದು ಮಾಡಿಕೊಂಡು ಗುರಿ ಮಾಡಿಕೊಂಡು ಮಾಡ್ತಿರುವಂಥ ಒಂದು ತಿದ್ದುಪಡಿ.
ವಕ್ಫ್ ಅಂದ್ರೇನು? ಸಿಂಪಲ್ ಆಗಿ ಹೇಳುವುದಾದರೆ, ನಮ್ಮ ಪೂರ್ವಿಕರು ಮುಸಲ್ಮಾನರ ಉನ್ನತಿಗೆ ಬೇಕಾಗಿ ದಾನವಾಗಿ ಕೊಟ್ಟಂಥ ಒಂದು ಗಿಫ್ಟ್ ಆಗಿದೆ ವಕ್ಫ್. ಇದು ಯಾರ ಸೊತ್ತು ಕೂಡ ಅಲ್ಲ.
ನಿಮ್ಮದು ಸಂಸತ್ ಇದ್ರೆ ನಮ್ಮದು ಇದು ಸಡಕ್ಕು. ನಾವು ಇಲ್ಲಿಂದ ಹೋರಾಟ ಮಾಡಿ ನಾವು ನಿಮ್ಮ ಸಂಸತ್ ತನಕ ನಾವು ಬರ್ತೀವಿ.
ನಮ್ಮ ಈ ಕೇಂದ್ರ ಸರ್ಕಾರ, ಒಕ್ಕೂಟ ಸರ್ಕಾರ ಈ ವಕ್ಫ್ ಕಾಯ್ದೆಯ ತಿದ್ದುಪಡಿ ಏನು ಅಸಂವಿಧಾನಿಕವಾಗಿ ತರಲಿಕ್ಕೆ ಹೋಗಿದೆ, ಅದರ ವಿರುದ್ಧವಾಗಿ ನಾವು MMYC register Bengaluru ಮತ್ತು ಕರ್ನಾಟಕದ ಎಲ್ಲ ಮುಸ್ಲಿಂ ಸಂಘಟನೆಗಳು ಮತ್ತು ಬ್ಯಾರಿ ಸಂಘಟನೆಗಳ ಒಂದು ಬೆಂಬಲದೊಂದಿಗೆ ಇವತ್ತೊಂದು ಬೃಹತ್ ಪ್ರತಿಭಟನೆಯನ್ನು ಕರೆದಿದ್ದೀವಿ. ಏನಕ್ಕೆಂದರೆ ಒಂದು ಸಮುದಾಯವನ್ನು ಒಂದು ಇದು ಮಾಡಿಕೊಂಡು ಗುರಿ ಮಾಡಿಕೊಂಡು ಮಾಡ್ತಿರುವಂಥ ಒಂದು ತಿದ್ದುಪಡಿ ನಮಗೆ ಒಂದು ಸಂವಿಧಾನ ನಮ್ಮ ಧಾರ್ಮಿಕವಾಗಿ ಒಂದು ಹಕ್ಕು ಕೊಟ್ಟಿದೆ. ಆ ಹಕ್ಕನ್ನು, ಬೇಡಿಕೆಯನ್ನು ನಾವು ಅದರ ವಿರುದ್ಧ ಒಂದು ಹೋರಾಟ ಮಾಡೋದು ನನಗೆ ಸಂವಿಧಾನ ಕೊಟ್ಟಂಥ ಒಂದು ಇದಾಗಿದೆ. ಅದಕ್ಕೆ ಒಂದು ಸಂವಿಧಾನವನ್ನು, ನಮ್ಮ ಅಸ್ತಿತ್ವವನ್ನು, ಅಸ್ಮಿತೆಯನ್ನು ಒಂದು ಇದು ಮಾಡುವಂಥ, ಒಂದು ನಾಶಪಡಿಸುವಂಥ ಒಂದು ಇದಾಗಿದೆ ಇದು ಕೇಂದ್ರ ಸರ್ಕಾರ ಮಾಡೋದು. ಅದರ ವಿರುದ್ಧವಾಗಿ ಖಂಡಿತವಾಗಿಯೂ ನಾವು ದನಿ ಎತ್ತುತ್ತೇವೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವುದೇ ಕಾರಣಕ್ಕೂ ನಮ್ಮ ವಕ್ಫ್ ಮಸೂದೆಯನ್ನು ನಿರ್ನಾಮ ಮಾಡಲಿಕ್ಕೆ ಪ್ರಯತ್ನ ಮಾಡಬಾರ್ದು. ಕಾರಣ ಏನಪ್ಪ ಅಂದರೆ, ಪುರಾತನ ಕಾಲದಿಂದಲೂ ನಮ್ಮ ವಕ್ಫ್ ಬಿಲ್ಲನ್ನು ನಮ್ಮ ಹಿರಿಯರು ಪೂಜ್ಯರ ಕಾಲದಿಂದ ನಾವು ದಾನವಾಗಿ ಪಡೆದುಕೊಂಡು ಬಂದಿರುವ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಈಗಿನ ನಾವು ಪೀಳಿಗೆಯವರು ನಾಶಪಡಿಸಲಿಕ್ಕೆ ಬಿಡೋದಿಲ್ಲ. ಉದಾಹರಣೆ ಏನಪ್ಪ ಅಂದರೆ, ಇತ್ತೀಚೆಗೆ ಕೇಂದ್ರ ಸರ್ಕಾರ ವಕ್ಫ್ ಮಸೂದೆ ತಿದ್ದುಪಡಿ ಕಾಯ್ದೆಯನ್ನು ಮಾಡ್ತೀವಿ ಅಂತಂದು ಹೇಳಿ ಸಂಪೂರ್ಣವಾಗಿ ಮುಸಲ್ಮಾನರನ್ನು ನಿರ್ನಾಮ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಆದ್ದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಮ್ಮ ಮುಸಲ್ಮಾನರ ಬೇಡಿಕೆಗಳನ್ನು ಎಲ್ಲವೂ ಸಮರ್ಥವಾಗಿ ಹಾಗೆ ನಿಭಾಯಿಸಿಕೊಂಡು ಹೋಗಬೇಕು. ಇದರ ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ವಕ್ಫ್ ಮಸೂದೆಯನ್ನು ಸಂಪೂರ್ಣ ರಕ್ಷಿಸಿ ನಮ್ಮ ಮುಸ್ಲಿಂ ಸಮಾಜವನ್ನು ಗೌರವಿಸಬೇಕೆಂದು ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲಲ್ಲಿ 15 ಗಡುವುಗಳನ್ನು ಕೇಂದ್ರ ಸರ್ಕಾರ ಹೊಸತಾಗಿ ತಂದಿದೆ. ಅದರಲ್ಲಿ ಇರಬಹುದು, ಮೊದಲನೇದಾಗಿ 5 ವರ್ಷ ಪ್ರಾಕ್ಟೀಸ್ ಮಾಡುತ್ತಿರುವ ಮುಸಲ್ಮಾನರಿಗೆ ಮಾತ್ರ ವಕ್ಫ್ ಮಾಡುವ ಅಧಿಕಾರ. ಇದು ಯಾವ ಸೀಮೆ ನ್ಯಾಯ ಅಂತ ಅರ್ಥ ಆಗ್ತಾ ಇಲ್ಲ. ಆರ್ಟಿಕಲ್ 14ರಲ್ಲಿ ಹೇಳುತ್ತೆ right to equality before law. ಒಬ್ಬ ನಾನು 5 ವರ್ಷ ಆಚರಣೆ ಮಾಡಲಿ, 10 ವರ್ಷ ಆಚರಣೆ ಮಾಡಲಿ, ಇಂಥ ಗಡುವುಗಳು ತರುವುದು. ಎರಡನೇದಾಗಿ ವಕ್ಫಿನ ಟ್ರೈಬ್ಯುನಲ್ಗಳಲ್ಲಿ ಅಥವಾ ವಕ್ಫ್ ಕಮಿಟಿಗಳಲ್ಲಿ ಮುಸಲ್ಮಾನರ ಇನ್ನಿತರ ಧರ್ಮದ ವ್ಯಕ್ತಿಗಳನ್ನು ಕೂಡ ಅದರಲ್ಲಿ ಸೇರಿಸುವುದು. ನಾವು ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ಶಬರಿಮಲೆಯಲ್ಲಿ ಅಥವಾ ಇನ್ನಿತರ ದೇವಸ್ಥಾನಗಳಲ್ಲಿ ಅಥವಾ ಮಠಗಳಲ್ಲಿ ಅಲ್ಲಿ ಯಾರಾದರೂ ಕೂಡ ಮುಸಲ್ಮಾನರು ನಾವಲ್ಲಿ ಮೆಂಬರ್ ಆಗ್ತೀವಿ ಅಂತ ಅರ್ಜಿ ಆಗಲಿಕ್ಕೆ ಬಹುದಾ? ಇದು ಯಾವ ಕಾನೂನು? ವಕ್ಫ್ ಅಂದ್ರೇನು? ಸಿಂಪಲ್ ಆಗಿ ಹೇಳುವುದಾದರೆ, ನಮ್ಮ ಪೂರ್ವಿಕರು ಮುಸಲ್ಮಾನರ ಉನ್ನತಿಗೆ ಬೇಕಾಗಿ ದಾನವಾಗಿ ಕೊಟ್ಟಂಥ ಒಂದು ಗಿಫ್ಟ್ ಆಗಿದೆ ವಕ್ಫ್. ಇದು ಯಾರ ಸೊತ್ತು ಕೂಡ ಅಲ್ಲ, ಮುಸಲ್ಮಾನರಿಗೆ ಬೇಕಾಗಿ ಮುಸಲ್ಮಾನರು ಕೊಟ್ಟಂಥ ಸೊತ್ತಾಗಿದೆ ವಕ್ಫ್ಗಳು. ಇನ್ನು 15 ಅಮೆಂಡ್ಮೆಂಟ್ಗಳನ್ನು ತಂದಿದ್ದಾರೆ. ಮೂರನೇದಾಗಿ ಹೇಳ್ತಾರೆ ಮಹಿಳೆಯರಿಗೆ ಮೀಸಲಾತಿ. ಮಹಿಳೆಯರಿಗೆ ಮೀಸಲಾತಿ ಆಲ್ರೆಡಿ ವಕ್ಫ್ ಆ್ಯಕ್ಟಲ್ಲಿ ಇದೆ. ನೀವು ತೆಲಂಗಾಣದ ವಕ್ಫ್ ಕಮಿಟಿ ಅಧ್ಯಕ್ಷರು ನೋಡ್ಬೋದು, ಇನ್ನಿತರ ಕೆಲವು ಜಾಗಗಳಲ್ಲಿ ಮಹಿಳೆಯರೇ ಅಧ್ಯಕ್ಷರಾಗಿರೋದು. ಮಹಿಳೆಯರಿಗೆ ಬೇಕಾಗಿ ಹೊಸ ಅಮೆಂಡ್ಮೆಂಟನ್ನು ತರುವ ಅವಶ್ಯಕತೆ ಇಲ್ಲ, ಆಲ್ರೆಡಿ ಮಹಿಳೆಯರಿಗೆ ಬೇಕಾಗಿದೆ. ಇನ್ನು ಬೋರವಾ ಮುಸ್ಲಿಮ್ಗಳು, ಅಲ್ಗಾ ಮುಸ್ಲಿಮ್ಗಳಂತ ಹೇಳಿ ಅವರಿಗೆ ಸ್ಪೆಷಲ್ ಕೊಡ್ತಾ ಇದ್ದಾರೆ, ಅದು ಆಲ್ರೆಡಿ ಕೊಟ್ಟಿದ್ದೇವೆ. ಇದರಲ್ಲಿ ಒಂದು ಭಿನ್ನಾಭಿಪ್ರಾಯಗಳನ್ನು ಮುಸಲ್ಮಾನರಲ್ಲಿ ಹುಟ್ಟು ಹಾಕಿ ಇದರಲ್ಲಿ ಹೇಗಾದರೂ ಕೂಡ ಇದು ಡೆಲ್ಲಿ ಅಸೆಂಬ್ಲಿ ಚುನಾವಣೆ ಮುಂಚೆ ತಂದರು, ಅದು ಮತ್ತೆ JPCಗೆ ಹೋಯಿತು. ಇನ್ನು JPCಯಲ್ಲಿ ಅಮೆಂಡ್ಮೆಂಟ್ ಆಗಿ ಏನೋ ಬರ್ತಾ ಇದೆ. ನಾವು ಇದರಲ್ಲಿ ಹೇಳ್ತಾ ಇರೋದು, ನಾವು ಕೇಂದ್ರ ಸರ್ಕಾರದ ಮೋದಿ ಆಡಳಿತಕ್ಕವರಿಗೆ ಏನು ಹೇಳ್ತಾ ಇಲ್ಲ, ಅವ್ರಿಗೆ ಯಾಕೆ ಅವರು ಮಾಡಲ್ಲ. ಇವರ ಒಟ್ಟಿಗೆ ಇರುವಂತಹ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರ ಆಲೋಚನೆ ಮಾಡಬೇಕಾಗಿರೋದು, ಬಿಹಾರದಲ್ಲಿ ಬರುವ ವರ್ಷ ಎಲೆಕ್ಷನ್ ಬರುತ್ತಾ ಇದೆ, ಮುಸಲ್ಮಾನರಾಗಿದ್ದಾರೆ, ಅಲ್ಲಿರುವ ನಿಮ್ಮ ಪಾರ್ಟಿಗೆ ಬೇಕಾಗಿ ಅತಿ ಹೆಚ್ಚು ಮತಗಳನ್ನು ಕೊಡ್ತಾ ಇರೋದು. ಹಿಂಗೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅಂತ ಒಂದು ಬಿಲ್ಲನ್ನು ತಗೊಂಡು ಬಂದು ಮುಸಲ್ಮಾನರ ಅವಶ್ಯಕತೆವೇ ನಿಮ್ಮ ಮುಂದೆ ಇರಲಿಲ್ಲ, ಇಂತಹ ಬಿಲ್ ನಿಮಗೆ ಅವಶ್ಯಕತೆ ಇದೆ. ಇನ್ನು 6 ತಿಂಗಳ ಒಳಗಡೆ ನಾವು ಎಲ್ಲ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕಂತೆ. ಇನ್ನೂ ಕೂಡ ಕೋರ್ಟ್ ಕಚೇರಿಗಳಲ್ಲಿ ಹಳೆ ಕಾಲದ ಡಾಕ್ಯುಮೆಂಟ್ಸ್ಗಳು ಕೂಡ ಆನ್ಲೈನಲ್ಲಿ ಅಪ್ಲೋಡ್ ಆಗಲಿಲ್ಲ. ಎಷ್ಟೋ ವರ್ಷಗಳ ನಮ್ಮ ಮುಂದೆ ನಮ್ಮ ಪೂರ್ವಜರು ಮಾಡಿದಂತಹ ದಾಖಲಾತಿಗಳನ್ನು ಹೇಗೆ ಎಲ್ಲ ಆನ್ಲೈನಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ? ವಕ್ಫ್ ಟ್ರೈಬ್ಯುನಲ್ಗಳಿಗೆ ಇದು ವಕ್ಫ್ ಆಸ್ತಿಯ ಅಲ್ಲ ಎಂಬ ತೀರ್ಮಾನ ಮಾಡುವ ಹಕ್ಕು ವಕ್ಫ್ ಟ್ರೈಬ್ಯುನಲ್ಗಳಿಗಿದೆ. ಜಿಲ್ಲಾಧಿಕಾರಿ ಬಂದು ಇದು ವಕ್ಫ್ ಟ್ರೈಬ್ಯುನಲ್ ಅಲ್ವಾ ಅಂತ, ವಕ್ಫ್ ಆಸ್ತಿ ಅಲ್ವಾ ಅಂತ 2 ವರ್ಷಕ್ಕೆ ಒಮ್ಮೆ ಬರುವ ಜಿಲ್ಲಾಧಿಕಾರಿ ಹೆಂಗೆ ತೀರ್ಮಾನ ಮಾಡ್ತಾನೆ? ಆರ್ಟಿಕಲ್ 29, 30 ಮೈನಾರಿಟಿಗಳಿಗೆ ಕೊಟ್ಟಂಥ ಅಧಿಕಾರಗಳು ಇವರು ಏನು ಮಾಡ್ತಾ ಇದ್ದಾರೆ? ಅದಕ್ಕೆ ಹೇಳ್ತಾ ಇರೋದು, ಈಗ NDA ಸರ್ಕಾರದಲ್ಲಿ ಮಿತ್ರಕೂಟಗಳಿವೆ. ನಾವು NDA ಸರ್ಕಾರದ BJP ಅವರ ಹತ್ರ ಏನು ಹೇಳ್ತಾ ಇಲ್ಲ, ಅವರು ಏನು ಮಾಡೋದು ಇಲ್ಲ. ಮಿತ್ರಕೂಟಗಳು ನೀವು ಆಲೋಚನೆ ಮಾಡಬೇಕಾಗಿರೋದು, ನಿಮ್ಮ ರಾಜ್ಯ ಸರ್ಕಾರದಲ್ಲಿ ಕೂಡ, ನಿಮ್ಮ ರಾಜ್ಯಗಳಲ್ಲಿ ಕೂಡ ಎಲೆಕ್ಷನ್ ಬರುತ್ತಾ ಇದೆ. ಇನ್ನು ಇಲ್ಲಿ ಕರ್ನಾಟಕದ ರಾಜ್ಯ ಸರ್ಕಾರ ಮಾಡಬೇಕಾಗಿರೋದು, ಕಳೆದ ಬಾರಿ NRC CAA ಬಂದಾಗ ನಿಮಗೂ ಕೂಡ ರಿಸೊಲ್ಯೂಷನ್ ಪಾಸ್ ಮಾಡುವ ಅಧಿಕಾರ ಸಂವಿಧಾನದಲ್ಲಿ ಕೊಟ್ಟಿದೆ. ನೀವು ಕೂಡ ರಿಸೊಲ್ಯೂಷನ್ ಪಾಸ್ ಮಾಡಬೇಕು. ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲನ್ನು ಕರ್ನಾಟಕದಲ್ಲಿ ಜಾರಿ ತರುವುದಿಲ್ಲ ಎಂದು ಮೈನಾರಿಟಿ ಮಿನಿಸ್ಟರ್ ಮತ್ತು ಕರ್ನಾಟಕ ಸರ್ಕಾರ ಒಂದು ರಿಸೊಲ್ಯೂಷನನ್ನು ನೆಕ್ಸ್ಟ್ ಬರುವ ಸೆಷನ್ನಲ್ಲಿ ಪಾಸ್ ಮಾಡಲೇಬೇಕು. ನಿಮಗೆ ಮೈನಾರಿಟಿಗಳ ಅವಶ್ಯಕತೆ ಇದೆ ಅಂದರೆ ಇದು ನೀವು ಪಾಸ್ ಮಾಡಬೇಕಂತ ಹೇಳಿ ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲನ್ನು ನಾವು ತಿರಸ್ಕರಿಸ್ತಾ ಇದ್ದೇವೆ. ಮುಸಲ್ಮಾನರಿಗೆ ಬೇಡ, ಇನ್ನು ಯಾಕೆ ಈ ಬಿಲ್ಲನ್ನು ತರ್ತೀರಂತ ನಿಮಗೆ ಗೊತ್ತು. ಸಂಘ ಪರಿವಾರದ ಆಶಯ ಏನಿದೋ ಅದು ಇಲ್ಲಿ ಭಾರತ ಎಷ್ಟು ಕಾಲ ತನಕ ಉಳಿಯುತ್ತದೋ, ಈ ಸಂವಿಧಾನ ಎಷ್ಟು ತನಕ ಇದೆಯೋ, ಆರ್ಟಿಕಲ್ 29 ಇರಲಿ, 30 ಇರಲಿ, 21 ಇರಲಿ, ಆರ್ಟಿಕಲ್ 14 ಇರಲಿ, ಇದರ ಬಗ್ಗೆ, ಇದರ ವಿರುದ್ಧವಾಗಿ ಧ್ವನಿ ಎತ್ತಲು ನಾವು ನಿಮ್ಮನ್ನು ಸಮ್ಮತಿಸುವುದಿಲ್ಲ. ಇದನ್ನು ನಾವು ಲಾಗು ಮಾಡುವುದೂ ಇಲ್ಲ.
ಏನು ಮನುವಾದಿ ಸರ್ಕಾರ ಅಥವಾ ಏನು ಒಕ್ಕೂಟ ಸರ್ಕಾರ ಅಂತ ಆಗಬೇಕಾಗಿರುವಂಥ ಇವತ್ತು ಮನುವಾದಿ ಸರ್ಕಾರ ಈ ವಕ್ಫ್ ಬಿಲ್ ಅಂತ ಹೇಳುವಂಥ ಒಂದು ಯಾವುದಾವುದೋ ಬಿಲ್ಲು ಮೊದಲು ಮಹಿಳೆಯರ ಇದ್ರ ಬಗ್ಗೆ ತಗೊಂಬಂದರು, ಬುರ್ಕಾ ಬಗ್ಗೆ. ಅದ್ರ ನಂತರ ಅವರಿಗೆ ಬೇಡ ಅಂತ ಹೇಳಿದ್ರು, ಯಾರು ಅರ್ಜಿ ಹಾಕಿದ್ರು, ಯಾರು ಅರ್ಜಿ ಹಾಕಿದ್ರು ಅವ್ರದ್ದೇ ಬುರ್ಕಾ ಹಾಕ್ಕೊಂಡು ಅವರೇ ಹೋಗಿ ಅರ್ಜಿ ಹಾಕುವಂಥ ಕೆಲಸ ಆಯಿತು. ಈಗ ಯಾರೂ ಕೇಳಲಿಲ್ಲ, ಇವ್ರದ್ದೇ ಎಲ್ಲ. ಇವರು ಜನರಿಗೋಸ್ಕರ ಇರುವಂಥ ಸರ್ಕಾರ ಅಲ್ಲ ಇಲ್ಲಿರುವಂಥದ್ದು. ಜನರನ್ನು ನಿರಂತರ ಕೀವಲ್ಲಿ ನಿಲ್ಲಿಸುವಂಥದ್ದು ಮತ್ತು ಅವರು ಸಾಯಬೇಕು. ಒಂದು ರೀತಿಯಲ್ಲಿ ಇದು ಮುಸಲ್ಮಾನರು ಅಥವಾ ಈ ದೇಶದ ಮೂಲ ನಿವಾಸಿಗಳು ರಸ್ತೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇರಬೇಕು, ಇಲ್ಲಿಯ ಮನುವಾದಿಗಳು ಅಧಿಕಾರದಲ್ಲಿ ಕೂತ್ಕೋಬೇಕು. ನಾವು ನಿರಂತರ ಪ್ರತಿಭಟನೆ ಮಾಡುತ್ತಾ ನಮ್ಮ ದುಡ್ಡುಗಳನ್ನು, ನಮ್ಮ ಸಮಯವನ್ನು, ನಮ್ಮ ಮೈಂಡ್ಗಳನ್ನು, ನಮ್ಮ ಆರೋಗ್ಯವನ್ನು ಕೆಡಿಸ್ತಾ ನಾವು ಪ್ರತಿಭಟನೆ ಮಾಡ್ತಾ ಇರಬೇಕು. ಇವರು ಹಿಂದುತ್ವದ ಆಧಾರದಲ್ಲಿ ಧ್ರುವೀಕರಣ, ಮತವನ್ನು ಧ್ರುವೀಕರಣ ಮಾಡುವಂಥ ಒಂದು ಬೇರೆ ರೀತಿಯ ಅಜೆಂಡಾ ಇದರಲ್ಲಿ ಎದ್ದು ಕಾಣ್ತಾ ಇದೆ ಮೇಡಮ್.
ನಾನು ಈ ಬಿಲ್ ಮೇಲೆ ಮಾತಾಡ್ಬೇಕಂದ್ರೆ ನಾನು ಏನು ಹೇಳ್ತೀನಿ ಅಂದರೆ, ಇದು 2 ದಿವಸ ಆಯ್ತು ರಂಜಾನು. ಇದು ರಂಜಾನ್ ಹಬ್ಬ ಸ್ಟಾರ್ಟ್ ಆಗೋ ಮುಂಚೆನೇ ಯಾಕೆ Central Government ಈ ಬಿಲ್ ಪಾಸ್ ಮಾಡಿದೆ? First of all, why only they are targeting a particular community? First UCC ತಂದರು, CAA NRC ತಂದರು, ಅದೆಲ್ಲ ತಂದು ಇವಾಗ ಮಸೀದಿಯಲ್ಲಿ, ನಮ್ಮ ಮಸೀದಿಯಲ್ಲಿ ಇಬ್ಬರು ಹಿಂದೂಗಳು ಮೆಂಬರ್ ಆಗಬೇಕು, ಒಬ್ಬ ಮಹಿಳೆ ಮೆಂಬರ್ ಆಗಬೇಕಂತ ಇವರು ಯಾಕೆ ಬಿಲ್ಲನ್ನು ಮಾಡಿದ್ದಾರೆ ಫಸ್ಟ್ ಆಫ್ ಆಲ್? ಮತ್ತು ಬೇರೆದು ನಮ್ಮ ಮಸೀದಿಯಲ್ಲಿ ನುಗ್ಗಿ ಇವರು ಡೆಮಾಲಿಷ್ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಶ್ನೆ ಮಾಡೋ ಯಾರಿಲ್ಲ. ಲೀಡರ್ಸ್ ಹತ್ರ ಹೋಗಿ ಕೇಳಿದ್ರೆ ಏನು ಉತ್ತರ ಕೊಡಲ್ಲ. ಕೋರ್ಟಲ್ಲಿ ಹೋಗಿದ್ರೆ ನಮ್ಮ ಕಮ್ಯುನಿಟಿ ಅವ್ರ ಅಗೇನ್ಸ್ಟೇ ಆರ್ಡರ್ ಆಗುತ್ತೆ. Why is the discrimination going on for a particular community? Madam, ಭಾಳ ಐತೆ, ಮತ್ತೇನೂ ಇಲ್ಲ. ಯಾಕೆಂದರೆ ಈ ಸರ್ಕಾರ, ಈ ಕೇಂದ್ರ ಸರ್ಕಾರ ಏನೈತೆ, ಒಂದು ಮುಸ್ಲಿಂ ಸಮುದಾಯ ಏನೈತೆ, ನಮ್ಮ ಒಂದು ಗುರೂಜಿ ಇದ್ದಾರೆ All India Muslim Personal Law ಬೋರ್ಡಲ್ಲಿ. ನಿಮ್ಮದು ಸಂಸತ್ ಇದ್ರೆ ನಮ್ಮದು ಇದು ಸಡಕ್ಕು, ನಾವು ಇಲ್ಲಿಂದ ಹೋರಾಟ ಮಾಡಿ ನಾವು ನಿಮ್ಮ ಸಂಸತ್ ತನಕ ನಾವು ಬರ್ತೀವಿ ಅಂತ ಈ ಮಾತನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.